ಹಾಯ್, ಹಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಮ್ಮೂರಲ್ಲಿ ನಡೆಯುವಂಥ ಒಂದು ಹಬ್ಬದ ಒಂದು ಭಾಗ, ಒಂದು ಆಚರಣೆ, ಅದು ಯಾವ ರೀತಿ ಇರುತ್ತೆ, ಏನು ನಿಮಗೆ ತೋರ್ಸೋಕೆ ಹೊರಟಿದ್ದೀನಿ ಅನ್ನೋದನ್ನು ಈ ವಿಡಿಯೋ ಫುಲ್ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋದಲ್ಲಿ ಆಯುಧ ಪೂಜೆಯಿಂದ ಕರೆಕ್ಟಾಗಿ ಒಂದು ನಾಲ್ಕರಿಂದ ಐದು ದಿನಗಳ ಕಾಲ ನಮ್ಮೂರಲ್ಲಿ ಹಬ್ಬ ನಡೆಯುತ್ತೆ. ದೊಡ್ಡಯ್ಯ, ಚಿಕ್ಕಯ್ಯ, ಏಳೂರಮ್ಮ, ಮಲ್ಲಿಗೆರೆ ಮಂತ್ರಿ ಈ ದೇವರುಗಳ ಉತ್ಸವಗಳು, ಇದಕ್ಕೆ ಸಂಬಂಧಪಟ್ಟಂಥ ಹಬ್ಬ ನಡೆಯುತ್ತೆ. ಅದೇ ರೀತಿಯಾಗಿ ಆಯುಧ ಪೂಜೆ ಆದ ದಸರಾ ಆದ ಮಾರಣೆಗೆ, ದಸರಾ ಹಬ್ಬದ ನೆ ಮುನ್ ನೆಕ್ಸ್ಟ್ ದಿನಕ್ಕೆ ನಮ್ಮೂರಿನ ದೊಡ್ಡಯ್ಯ ಸ್ವಾಮಿ ದೇವಸ್ಥಾನದಲ್ಲಿ ಬನ್ನಿ ಮುರಿಯೋ ಕಾರ್ಯಕ್ರಮ, ಬನ್ನಿ ಮುರಿಯೋದು, ಬಟ್ಲು ಉಡೋದು ಅನ್ನೋ ಒಂದು ಪೂಜೆನ ಮಾಡ್ತಾರೆ. ಅದರದ್ದು ವಿಡಿಯೋ ಇದಾಗಿರುತ್ತೆ. ಇಲ್ಲಿ ದೊಡ್ಡಯ್ಯ, ಚಿಕ್ಕಯ್ಯ, ಏಳೂರಮ್ಮ, ಮಲ್ಲಿಗೆರೆ ಮಂತ್ರಿ ದೇವರುಗಳನ್ನ ಇಟ್ಟಿದ್ದಾರೆ ನೋಡಿ. ಚಿಕ್ಕ ವಯಸ್ಸಿಂದ ಇದನ್ನೇನು ನೋಡ್ತಿರ್ಲಿಲ್ಲ, ಇದು ತುಂಬ ವರ್ಷಗಳಿಂದ ಪಾರಂಪರಿಕವಾಗಿ ನಡ್ಕೊಂಡು ಬಂದಿರುವಂಥ ಆಚರಣೆ. ಆಯುಧ ಪೂಜೆ ದಿನ ಚಿಕ್ಕಯ್ಯ ಸ್ವಾಮಿ ಬೆಟ್ಟದಲ್ಲಿ ದೇವರೋತ್ಸವ ನಡೆಯುತ್ತೆ. ಅದರ ಮಾರಣೆಗೆ ಮೊಡ್ಚಾಕ್ನಳ್ಳಿಗೆ ಹೋಗುತ್ತೆ. ಅಲ್ಲಿಂದ ನೆಕ್ಸ್ಟು ಮಲ್ಲಿಗೆರೆಗೆ ಹೋಗೋದಕ್ಕಿಂತ ಮುಂಚೆ ಹೊರಳು ಗ್ರಾಮದಲ್ಲಿರುವ ಹೊಳಲು ಗ್ರಾಮದಲ್ಲಿರುವ ದೊಡ್ಡಯ್ಯ ಸ್ವಾಮಿ ದೇವಸ್ಥಾನದ ಬಳಿ ದೊಡ್ಡಯ್ಯ, ಚಿಕ್ಕಯ್ಯ, ಏಳೂರಮ್ಮ, ಮಲ್ಲಿಗೆರೆ ಮಂತ್ರಿ ನಾಲ್ಕು ದೇವರುಗಳು ಕೂಡ ಬಂದು ಇಲ್ಲಿ ಬನ್ನಿ ಮುರಿಯೋ ಆಚರಣೆಯನ್ನು ಮುಗಿಸಿ ಮುಂದಿನ ಊರಿಗೆ ಹೋಗ್ತವೆ. ಅದು ಹೇಗೆಲ್ಲ ಇರುತ್ತೆ ಅನ್ನೋದೇ ಈ ವಿಡಿಯೋದಲ್ಲಿ ನಾನು ತೋರ್ಸೋಕೆ ಹೊರಟಿದ್ದೀನಿ. ನನಗೆ ಈ ಆಚರಣೆ ಬಗ್ಗೆ ಗೊತ್ತಿದ್ದರೂ ರೆಗ್ಯುಲರಾಗಿ ಹೋಗೋಕ್ಕೆ ಶುರು ಮಾಡಿದ್ದು ನಾಲ್ಕು ವರ್ಷದ ಹಿಂದೆ ಇಂದ ನಾಲ್ಕು ವರ್ಷದಿಂದ ಕಂಟಿನ್ಯೂಸ್ ಆಗಿ ಮಿಸ್ ಮಾಡದೆ ಹೋಗ್ತಿದ್ದೀನಿ. ಹಸ್ಬೆಂಡ್ ಡ್ರಾಪ್ ಮಾಡ್ತಿದ್ರು, ಇಲ್ಲ ಅಪ್ಪ ಡ್ರಾಪ್ ಮಾಡ್ತಿದ್ರು. ಈ ವರ್ಷ ನಾನು ನನ್ನ ಮಗ ಮಾತ್ರ ಗಾಡಿ ಹತ್ತಿ ಬಂದು ದೇವಸ್ಥಾನದ ಹತ್ರ ಬಂದು ಗಾಡಿ ಪಾರ್ಕ್ ಮಾಡಿ ಫಸ್ಟು ದೇವ್ರ ದರ್ಶನ ಪಡೆದ್ವಿ. ನಾವು ಬಂದಾಗ ಇನ್ನೂ ಯಾವ ಕಾರ್ಯಕ್ರಮನೂ ಶುರುವಾಗಿರಲಿಲ್ಲ. ನಾವು ಬಂದಾದಮೇಲೆ ದೇವರಿಗೆ ಮಂಗಳಾರತಿ ತೊಗೊಂಡು ಆಚೆ ಬಂದ್ವಿ. ಅಷ್ಟೊತ್ತಿಗೆ ದೇವ್ರುಗಳನ್ನೂ ಕೂಡ ಎತ್ಕೊಂಡು ಬಂದು ಇಲ್ಲಿ ಒಂದು ಹಾಸಿರ್ತಾರೆ, ಅಲ್ಲಿಗೆ ತೊಗೊಬಂದು ಇಟ್ಕೊಂಡ್ರು. ಇಲ್ಲಿ ದೇವ್ರುಗಳಿಗೆ ಹೂವು ಹೊಂಬಾಳೆ ಮಾಡ್ತಾರೆ, ಅಂದರೆ ಹೊಸ ಹೂಗಳನ್ನ ಧರಿಸ್ತಾರೆ. ಇಲ್ಲಿರೋದು ದೊಡ್ಡಯ್ಯ ಸ್ವಾಮಿ, ಚಿಕ್ಕಯ್ಯ ಸ್ವಾಮಿ ದೇವಸ್ಥಾನದ ಬಸವಪ್ಪ. ನೋಡಿ, ಇವಾಗ ನೋಡ್ತಿರೋದು ಬಂದು ಬನ್ನಿ ಮರ. ಬನ್ನಿ ಮರಕ್ಕೆ ಹೂವು ಎಲ್ಲ ಮುಡ್ಸಿದ್ದಾರೆ. ಹೂವು ಎಲ್ಲ ಮುಡ್ಸಿ ಪೂಜೆ ಮಾಡ್ತಾ ಇದ್ದಾರೆ. ನಾನು ಇದನ್ನು ಈ ವರ್ಷನೇ ಇಷ್ಟು ಡೀಟೇಲ್ ಆಗಿ ಅಬ್ಸರ್ವ್ ಮಾಡಿ ನೋಡ್ತಿರೋದು. ಬನ್ನಿ ಮರದಿಂದ ಬನ್ನಿ ದಳಗಳನ್ನ ಕಿತ್ಕೊಂಡು ಬನ್ನಿ ಮರಕ್ಕೆ ಪೂಜೆ ಮಾಡ್ತಾರೆ. ನಾನು ಇಷ್ಟು ದಿನ ಬನ್ನಿ ಮುರಿಯೋದು ಅಂದರೆ ಏನಿರ್ಬೋದು ಏನಿರ್ಬೋದು ಅಂತ ಯೋಚನೆ ಮಾಡ್ತಿದ್ದೆ, ಹೋಗ್ತಿದ್ದೆ ಹೇಳ್ಬಿಟ್ಟು ಬನ್ನಿ ಮುರಿಯೋದು ನೋಡೋಕೆ ಹೋಗಿದ್ದೆ ಅಂತ. ಬಟ್ ಇದನ್ನು ನೋಡ್ತಿರೋದು ಕಣ್ಣಿಂದ ಇದೇ ಫಸ್ಟು.
ಬನ್ನಿ ಮರಕ್ಕೆ ಪೂಜೆ ಮಾಡಿ ಬನ್ನಿ ದಳಗಳನ್ನ ಕಿತ್ಕೊಂಡು ಇಲ್ಲಿ ಪೂಜೆ ಮಾಡುವಂಥ ಅರ್ಚಕರು ಅಥವಾ ಐನೋರು ಏನು ಹೇಳ್ತೀರಿ ನಮ್ಮ ಲ್ಯಾಂಗ್ವೇಜಲ್ಲಿ, ಅವರು ಎತ್ಕೊಂಡು ಬರ್ತಾ ಇದ್ದಾರೆ. ನಾನು ಸೀರಿಯಸ್ಲಿ ಮನೆಯಿಂದ ಹೊರಟಾಗ ಇದೆಲ್ಲ ಇಷ್ಟು ಕ್ಲಿಯರಾಗಿ ವೀಡಿಯೋ ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಆ ಬನ್ನಿ ಆ ಬನ್ನಿ ದಳಗಳನ್ನ ತಗೊಬಂದು ನಾಲ್ಕು ದೇವರುಗಳಿಗೂ ಕೂಡ ಇಡ್ತಿದ್ದಾರೆ. ಈ ಕಾರ್ಯಕ್ರಮ ನಡೆಯೋದು ಹೊಳಲು ಗ್ರಾಮದಲ್ಲಿ ಮಾತ್ರ. ಹೊಳಲು ಗ್ರಾಮದಲ್ಲಿರುವ ದೊಡ್ಡಯ್ಯ ಸ್ವಾಮಿ ದೇವಸ್ಥಾನದ ಬಳಿ ಇರೋ ಬನ್ನಿ ಮರಕ್ಕೆ ಪೂಜೆ ಮಾಡಿ ಬನ್ನಿನ ಮುರಿದು ಈ ನಾಲ್ಕು ದೇವರುಗಳಿಗೆ ಸಲ್ಲಿಸ್ತಾ ಇದ್ದಾರೆ. ಇಲ್ಲಿ ದೊಡ್ಡಯ್ಯ, ಚಿಕ್ಕಯ್ಯ, ಮಲ್ಲಿಗೆರೆ ಮಂತ್ರಿ, ಏಳೂರಮ್ಮ ಮೂರು ಗಂಡು ದೇವರು, ಒಂದು ಹೆಣ್ಣು ದೇವರಿದೆ. ಹೊಳಲು ಗ್ರಾಮದಲ್ಲಿ ಮಾತ್ರ ಅಂದರೆ ಬೇರೆ ಕಡೆ ನಡೆಯಲ್ಲ ಅಂತ ಅಲ್ಲ, ಸುತ್ತೂರಿಗೆ ಹೋಲಿಸ್ಕೊಂಡ್ರೆ ಈ ದೇವ್ರಿಗೆ ಸಂಬಂಧಪಟ್ಟಂಥ ಊರುಗಳಲ್ಲಿ ಇರೋ ಊರುಗಳಲ್ಲೆಲ್ಲ ಹೊಳಲು ಗ್ರಾಮದಲ್ಲಿ ಮಾತ್ರ ಇದನ್ನು ನಡೆಯೋದು ಅಂತ ಹೇಳಿದ್ದು ನಾನು. ಈ ಕಡೆ ದೇವ್ರುಗಳಿಗೆ ಹೂವಿನ ಅಲಂಕಾರ ಮಾಡ್ತಾ ಇದ್ದಾರೆ. ಮತ್ತು ಕಿತ್ಕೊಂಡು ಬಂದಂಥ ಬನ್ನಿ ದಳಗಳನ್ನ ಬಸವಪ್ಪನಿಗೂ ಕೂಡ ಮುಡಿಸ್ತಾರೆ. ದೊಡ್ಡಯ್ಯ, ಚಿಕ್ಕಯ್ಯ, ಮಲ್ಲಿಗೆರೆ ಮಂತ್ರಿ ಮೂರು ಜನ ಅಣ್ಣಂದಿರಿಗೆ ಏಳೂರಮ್ಮ ತಂಗಿಯಾಗಿರ್ತಾಳೆ. ಆಯುಧ ಪೂಜೆ ದಿನ ಕನಗನಮರಡಿ, ದಸರಾ ಹಬ್ಬದ ದಿನ ಮೊಡ್ಚಾಕ್ನಳ್ಳಿ, ಅದ್ರ ಮಾರನೆಗೆ ಮಲ್ಲಿಗೆರೆ, ಮಲ್ಲಿಗೆರೆ ಮುಗಿಸಿದ ನಂತರ ಹೊಳಲು, ಹೊಳಲು ಮುಗಿಸಿದ ನಂತರ ಬೀರ್ಗೌಡನಹಳ್ಳಿ, ಬೀರ್ಗೌಡನಹಳ್ಳಿ ಮುಗಿಸಿದ ನಂತರ ಮಲ್ಲಾಕನಕಟ್ಟೆ, ಮಲ್ಲಾಕನಕಟ್ಟೆ ಮುಗಿಸಿದ ನಂತರ ತಂಡಸ್ನಳ್ಳಿ. ಇಷ್ಟು ಊರುಗಳಲ್ಲಿ ಈ ದೇವ್ರ ಉತ್ಸವ ನಡೆಯುತ್ತೆ. ಅದು ಮುಗಿಸಿದ ನಂತರ ಎಲ್ಲ ದೇವರುಗಳು ತನ್ನ ಊರಿಗೆ ತಾವು ಮರಳುತ್ತವೆ. ಹೂವಿನ ಅಲಂಕಾರ ಎಲ್ಲ ಮುಗೀತು. ಹೂವಿನ ಅಲಂಕಾರ ಮುಗಿದ ಮುಗಿಯೋ ಟೈಮಿಗೆ ಪಂಜಿನ ಸೇವೆ ದೇವರಿಗೆ ಅದು ಒಂದು ಆರತಿ ರೂಪದಲ್ಲಿ ಮಾಡ್ತಾರೆ. ಇದನ್ನು ಅದನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಆಮೇಲೆ ನಿಂತ್ಕೊಂಡು ಈ ದೇವರಿಗೆ ಸಂಬಂಧಪಟ್ಟ ಊರಿನವರ ಹೆಸರುಗಳನ್ನು ಕೂಗ್ತಾರೆ. ನನಗೆ ಇಷ್ಟು ದಿನ ಇದೆಲ್ಲ ಗೊತ್ತಿರಲಿಲ್ಲ, ನೋಡಿ ನಿಜ ತುಂಬಾ ಒಂಥರ ಖುಷಿ ಅನಿಸ್ತು. ಏನಕ್ಕಂದರೆ ಎಷ್ಟೊಂದು ವಿಚಾರಗಳು ತಿಳ್ ತಿಳ್ಕೊಂಡೆ ಈ ಸಲ. ಎಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ ಇದು ನಾಲ್ಕು ದಿಕ್ಕಿಗೂ ಈ ಪಂಜಿನ ಸೇವೆನ ಮಾಡ್ತಾರೆ. ದೇವರಿಗೆ ಎದುರು ಮುಖವಾಗಿ ಮತ್ತು ಸುತ್ತ ದಿಕ್ಕುಗಳಿಗೂ ಈ ಪಂಜಿನ ಸೇವೆನ ಮಾಡ್ತಾರೆ. ನನಗಂತೂ ಇದನ್ನು ನೋಡ್ತಾ ಇದ್ದರೆ ಫುಲ್ ಪಾಸಿಟಿವ್ ವೈಬ್ ಸಿಗ್ತಾ ಇತ್ತಪ್ಪ ಸಿಕ್ಕಾಪಟ್ಟೆ. ನನಗೆ ಫೇವ್ರೇಟಲ್ಲೇ ಫೇವ್ರೇಟ್ ಹಬ್ಬ ಇದು ಮಾತ್ರ.
ಪಂಜನ್ ಸೇವೆ ಮಾಡುವಂಥವರು ಬನ್ನಿ ಮರನ ಬಳಸ್ಕೊಂಡು ಬಸವಪ್ಪನ ಸಮಾಧಿನ ಬಳಸ್ಕೊಂಡು ಬಂದು ಅಲ್ಲೂ ಕೂಡ ಪಂಜಿನ ಸೇವೆಯನ್ನು ಮಾಡ್ತಾರೆ. ಇವಾಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಕತ್ತಿ ಇಟ್ಕೊಂಡು ಬಂದಂತಹ ಪೂಜಾರಿಗಳು ಬನ್ನಿ ಮರದ ಹತ್ರ ಹೋಗಿ ಕತ್ತಿಯಿಂದ ಬನ್ನಿ ಮರವ ಎಲೆಯನ್ನು ಮುರಿತಾರೆ ಅಥವಾ ಎಲೆಗಳನ್ನ ಉದುರಿಸ್ತಾರೆ. ಅದು ಕುಯ್ಯೋ ರೀತಿ ಇರುತ್ತೆ, ನೋಡ್ತಿದ್ದೀರಲ್ವಾ? ಇದನ್ನೇ ಬನ್ನಿ ಮುರಿಯೋದು ಅಂತ ಹೇಳೋದು. ನಾನು ಏನೋ ಅಂದ್ಕೊಂಡಿದ್ದೆ, ಬಟ್ ಇದನ್ನೇ. ಬಟ್ ಅರ್ಚಕರನ್ನ ಕೇಳಿ ವಾಯ್ಸ್ ಓವರ್ ಕೊಡೋಣ ಅನಿಸ್ತು, ಬಟ್ ಅವ್ರು ಕಾಲ್ ಪಿಕ್ ಮಾಡಲಿಲ್ಲ. ಅದರಿಂದ ನನಗೆ ತಿಳಿದಿರುವಷ್ಟು ಮಟ್ಟಿಗೆ ಹೇಳ್ತಿದ್ದೀನಿ. ದಯವಿಟ್ಟು ನಮ್ಮ ಊರವ್ರು ಯಾರಾದರೂ ವೀಡಿಯೋ ನೋಡ್ತಿದ್ರೆ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ತಪ್ಪು ತಿಳಿಯೋದಕ್ಕೆ ಹೋಗಬೇಡಿ. ಇವರು ದೇವಸ್ಥಾನದ ಸುತ್ತ ಒಂದು ಸುತ್ತನೂ ಬಳಸ್ಕೊಂಡು ಬಂದರು. ಇವಾಗ ಕತ್ತಿಲೇನೋ ಮಾಡ್ತಿದ್ದಾರೆ. ಇದನ್ನು ಕೂಡ ನಾನು ನೋಡ್ತಿದ್ದೆ, ಮಧ್ಯ ಮಧ್ಯ ಒಂದೊಂದು ಮಿಸ್ ಆಗ್ತಿತ್ತು. ಇದೇ ಸಲ ನಾನು ನೋಡ್ತಿರೋದು ಅಂದರೆ ಒಂದೊಂದು ದೇವ್ರಿಗೆ ಸಂಬಂಧಪಟ್ಟಂಥದ್ದು ಇದು ಇವರು ಇಟ್ಕೊಂಡಿರುವಂಥದ್ದು. ಅವರು ಪಂಜನ್ ಸೇವೆನ ಮಾಡ್ತಾ ಇದ್ದಾರೆ. ಬನ್ನಿಯನ್ನು ಮುರಿದು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕೊಂಡು ಬರ್ತಾಯಿದ್ರು. ಈ ಕಡೆ ಈ ದೇವರುಗಳನ್ನು ನಾಲ್ಕು ದೇವರುಗಳನ್ನು ಕೂಡ ಎತ್ತಿದ್ರು. ಎತ್ತಿ ಒಂದು ಸ್ವಲ್ಪ ಹೊತ್ತು ದೇವ್ರನ್ನ ಮೆರೆಸಿ ಆಮೇಲೆ ಬಟ್ಲುಡುವಂಥ ಕಾರ್ಯಕ್ರಮವನ್ನು ಮಾಡ್ತಾರೆ. ಅದನ್ನು ಎರಡು ಪಾರ್ಟಲ್ಲಿ ನಾನು ತೋರಿಸ್ತಿದ್ದೀನಿ. ತುಂಬ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟು ವೀಡಿಯೋ ಇತ್ತು. ಒಂದೇ ವೀಡಿಯೋ ಟ್ವೆಂಟಿ ಮಿನಿಟ್ಸ್ ಮಾಡಿಬಿಟ್ರೆ ಯಾರೂ ಅಷ್ಟಾಗಿ ನೋಡಲ್ಲ ಅಂತ ಹೇಳಿ ಎರಡು ಪಾರ್ಟ್ನ ನಾನು ಮಾಡ್ತಾಯಿದ್ದೀನಿ. ಫಸ್ಟಲ್ಲಿ ಬನ್ನಿ ಮುರಿಯೋದನ್ನು ತೋರಿಸ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ದೇವ್ರು ಹೇಗೆ ಕುಣೀತು ಮತ್ತು ಬಟ್ಲುಡೋದು ಯಾವ ರೀತಿ ಇತ್ತು, ಬಟ್ಲುಡೋದು ಅಂದರೆ ಏನು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಬೋದು, ಇಷ್ಟ ಆಗದೇ ಇರ್ಬೋದು, ಕಂಟೆಂಟ್ ಅನಿಸ್ಬೋದು, ಕಂಟೆಂಟ್ ಅನಿಸ್ತೇನೆ ಇರ್ಬೋದು. ಬಟ್ ನಮ್ಮೂರಿನ ಒಂದು ಸಾಂಪ್ರದಾಯಿಕ ಆಚರಣೆ ಇದು. ಅದರಲ್ಲೂ ನನ್ನ ಪರ್ಸ್ನಲ್ ಫೇವ್ರೆಟ್ ಹಬ್ಬ ಇದಾಗಿರೋದ್ರಿಂದ ನಾನು ವೀಡಿಯೋ ಮಾಡ್ತಿದ್ದೀನಿ. ಆ್ಯಂಡ್ ಎಷ್ಟೊಂದು ಜನ ನಮ್ಮೂರವರೇ ನೋಡಿರಲ್ಲ ಇದನ್ನ, ಈವನ್ ನಮ್ಮಮ್ಮನೇ ನೋಡಿಲ್ಲ ಅಂದ್ಕೊತೀನಿ. ಅದಕ್ಕೋಸ್ಕರ ನೋಡಿಲ್ದೇ ಹೋದವ್ರಿಗೂ ಇದು ಯೂಸ್ ಆಗಲಿ, ನೋಡಿ ತಿಳ್ಕೊಳ್ಳಿ, ನಮ್ಮೂರಲ್ಲೂ ಈ ರೀತಿ ಹಬ್ಬ ನಡೆಯುತ್ತೆ. ನೋಡಿ, ಅಲ್ಲಿ ಮತ್ತೆ ಕತ್ತೀಲಿ ಬನ್ನಿನ ಮುರಿತಾ ಇದ್ದಾರೆ, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಈ ರೀತಿ ಬನ್ನಿ ಮುರಿಯೋದು ಈ ವಿಡಿಯೋದಲ್ಲೂ ಕೂಡ ಅದು ಕ್ಯಾಪ್ಚರ್ ಆಗಿದೆ. ದೇವ್ರುಗಳು ಬನ್ನಿ ಮರ ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತಿದ್ದಾವೆ, ಈ ಕಡೆ ಬನ್ನಿ ಮುರಿತಾ ಇದ್ದಾರೆ. ನೆಕ್ಸ್ಟ್ ಏನಾಗುತ್ತೆ ಅನ್ನೋದನ್ನು ನೆಕ್ಸ್ಟ್ ಪಾರ್ಟಲ್ಲಿ ತೋರಿಸ್ತೀನಿ, ನೆಕ್ಸ್ಟ್ ಏನೇನು ಮಾಡ್ತಾರೆ ಅನ್ನೋದನ್ನು. So thank you for watching. ಏನಾದರೂ ತಪ್ಪಿದರೆ ಕ್ಷಮಿಸಿ.